Hello guys, RCB unboxing event ಈಗ ಮುಕ್ತಾಯವಾಗಿದೆ. RCB ಇಲ್ಲಿ ಏನಪ್ಪ ಅಂದರೆ ಈಗ ಹೊಸ ಲೋಗೋ ಕೂಡ ಈಗ ಅನೌನ್ಸ್ ಮಾಡಿದೆ. ಅಂದರೆ RCBಯ ಹೊಸ ಲೋಗೋ ಯಾವ ರೀತಿಯಾಗಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಯಾಗಿ ನಮಗೊಂದು ಲೈಕ್ ಕೊಡಿ. RCBಯ ಹೊಸ ಲೋಗೋ ನೋಡೋದಾದರೆ ಏನೆಲ್ಲ ಬದಲಾವಣೆ ಆಗಿದೆ ಅಂತ ಕೇಳಿದ್ರೆ ನೋಡ್ಬೋದು. ಅಂದರೆ ಮೊದಲಿಗೆ RCBಯ ಹೊಸ ಲೋಗೋ ಈಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಗಿದೆ. ಅಂದರೆ ಮೊದಲಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಗಿತ್ತು. ಹೀಗಾಗಿ ಆ ಒಂದು ಹೆಸರನ್ನು ಈಗ ಇಲ್ಲಿ ಬದಲಾವಣೆ ಮಾಡಿಕೊಂಡು RCB ಅಭಿಮಾನಿಗಳಿಗೆ ಒಂಥರ ಸಿಹಿ ಸುದ್ದಿ ಕೊಟ್ಟದಂತ ಹೇಳ್ಬೋದು. ಇನ್ನು ಅನ್ಬಾಕ್ಸಿಂಗ್ ಇವೆಂಟ್ನಲ್ಲಿ ಏನಪ್ಪ ಅಂದರೆ ಜೆರ್ಸಿ ಆಗಿರ್ಬೋದು, ಇನ್ನು ಲೋಗೋ, ಇನ್ನು RCB ಹೆಸರು ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಬದಲಾವಣೆ ಆಗಿದೆ. ಹೀಗಾಗಿ ಇದು ಹೊಸ RCB ತಂಡ ಅಂತ ಹೇಳ್ಬೋದು. ಇನ್ನು ಹೊಸ ಜೆರ್ಸಿ, ಹೊಸ ಲೋಗೋನೊಂದಿಗೆ RCB ಬರ್ತಿದೆ. ಬಟ್ ಹೊಸ ಕಪ್ ಒಂದೇ ಇಲ್ಲಿ ಬಾಕಿ ಅಂತ ಹೇಳ್ಬೋದು. ಆಲ್ರೆಡಿ ವುಮೆನ್ಸ್ ನಮ್ಮ RCB cup ಈಗ ಗೆದ್ದಾಯಿತು. ಬಟ್ ಇನ್ನೇನಾದರೂ ಓನ್ಲಿ ಈಗ ಮೆನ್ಸ್ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ RCB ಹೊಸ ಲೋಗೋ ಈಗ ಒಂಥರ ಸಿಕ್ಕಾಪಟ್ಟೆ ಸೈಕ್ ಆಗಿ ಕಾಣ್ತಿದೆ. ನೋಡ್ಬೋದು, ಲಯನ್ ಯಾವ ರೀತಿಯಾಗಿದೆ ಅಂತಂದರೆ ಇದೀಗ ಒಂಥರ ಬೆಂಕಿ ಅಂತ ಹೇಳ್ಬೋದು. ಮೊದಲಿಗೆ ಕಪ್ಪು ಪಟ್ಟಿ ಕೂಡ ಇಲ್ಲಿ ಕೆಳಗಡೆ ಇತ್ತು. ಬಟ್ ಎಲ್ಲ ಈಗ ಬದಲಾವಣೆ ಮಾಡಿ ಓನ್ಲಿ ನಾವು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಇಟ್ಕೊಂಡಿದ್ದಾರೆ. ಇದು ಏನಪ್ಪ ಅಂದರೆ RCBಯ ಹೊಸ ಲೋಗೋ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಹಾಗೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.